ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇರೋದು ಪದ್ಮಶ್ರೀ ಮಹಾವೀರ್ ವ್ಲಾಗ್ಸ್. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಗುರುವಾರ ಮತ್ತು ಶುಕ್ರವಾರದ 2 ದಿನದ ವ್ಲಾಗ್ನ ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಸೊ ಅದಕ್ಕೆ ಗಂಡನಿಗೆ ಪಾದಪೂಜೆನ ಮಾಡಿ ಸ್ವೀಟ್ನ ಮಾಡಿ ಹೊರಗಡೆ ಹೋಗೋದಿತ್ತು. ಸೊ ಅದನ್ನೆಲ್ಲನೂ ಕೂಡ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಬೆಳಗ್ಗೆನೇ ಬೇಗ ಎದ್ದು ಪೂಜೆನೂ ಕೂಡ ಮುಗಿಸ್ಕೊಬಿಟ್ಟಿದ್ದೆ. ಅದಾದಮೇಲೆ ಸೊ ಭೀಮನ ಅಮಾವಾಸ್ಯೆಗೆ ಸ್ವೀಟ್ ಬೇಕಿತ್ತಲ್ಲ, ಅದಕ್ಕೆ ಶಾವಿಗೆ ಪಾಯಸನ ಮಾಡ್ಕೊತಾ ಇದ್ದೆ. ಸೊ ಈ ಶಾವಿಗೆ ಪಾಯಸ ಸಿಂಪಲಾಗಿ ಮಾಡ್ಕೋಬೋದು. ಹೇಗೆ ಅಂತ ಹೇಳಿದ್ರೆ, ಒಂದು ಪ್ಯಾನ್ಗೆ ಮೊದಲಿಗೆ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ದ್ರಾಕ್ಷಿ ಅಷ್ಟೇ ಹಾಕಿದ್ದೆ. ಸೊ ಅದನ್ನು ಫ್ರೈ ಮಾಡಿಕೊಂಡು ಒಂದು ಕಡೆ ತೆಕ್ಕೊಂಡಿಟ್ಕೊಂಡಿದ್ದಾಯಿತು. ಅದೇ ತುಪ್ಪದಕ್ಕೆ ಶಾವಿಗೆನೂ ಕೂಡ ಹಾಕ್ಕೊಂಡು ಕಂಪ್ಲೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಅಷ್ಟು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುದಿಲಿಕ್ಕೆ ಇಡಬೇಕಾಗುತ್ತೆ. ನಿಮ್ಮ ಮನೇಲಿ ಕಂಪ್ಲೀಟಾಗಿ ಹಾಲು ಬೇಡ ಅಂತ ನೀರು ಮತ್ತು ಹಾಲು ಎರಡೂ ಸೇರಿಸಿನೂ ಕೂಡ ಮಾಡ್ಕೋಬೋದು. ಅದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕೋಬೇಕಾಗುತ್ತೆ. ಸ್ವೀಟ್ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಬೇಕಾದ್ರೆ ಕಮ್ಮಿ ಹಾಕೋಬೋದು. ಸೊ ಸಕ್ಕರೆ ಹಾಕಿದ್ದಾದ್ಮೇಲೆ ಕುದ್ದಾದ್ಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿ ಇಟ್ಕೊಂಡಿದ್ದು ಅದನ್ನು ಸೇರಿಸ್ಕೊಂಡೆ. ಸಿಂಪಲಾಗಿ ಶಾವಿಗೆ ಪಾಯಸನೂ ಕೂಡ ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಅದಾದಮೇಲೆ ಸೊ ನನ್ನ ಹಸ್ಬೆಂಡು ಕೂಡ ಎದ್ದಿದ್ರು, ಅವ್ರಿಗೂ ಕೂಡ ಪಾದಪೂಜೆನ ಮಾಡಿದೆ ಇವತ್ತು. ಹಾಗೆ ಮೊದಲಿಗೆ ನಾವಿಲ್ಲಿ ಕಂಕಣನ ಕಟ್ಕೋಬೇಕಾಗುತ್ತೆ. ಕಂಕಣ ಯಾಕೆ ಅಂತ ಹೇಳಿದ್ರೆ, ಸೊ ಮೊದಲಿಂದನೂ ಅಷ್ಟೇ ಕಂಕಣ ಕಟ್ಟೋದ್ರಿಂದ ಸೊ ಏನಾದರೂ ದೋಷ ಇದ್ದರೂ ಕೂಡ ಏನೂ ಕೂಡ ಇರೋದಿಲ್ಲ, ಅದಕ್ಕೇನೆ ಕಂಕಣ ಕಟ್ಟೋದು. ಸೊ ಅದಾದಮೇಲೆ ಮೊದಲಿಗೆ ನಾನಿಲ್ಲಿ ಅವ್ರಿಗೆ ಪಾದಪೂಜೆಗೆ ರೆಡಿ ಮಾಡಿದ್ದೆ. ಸೊ ಈ ರೀತಿ ಪಾದಪೂಜೆ ಮಾಡೋದ್ರಿಂದ ಮದುವೆಗಿಂತ ಮುಂಚೆ ಪಾದಪೂಜೆ ಮಾಡಿದ್ರೆ ಸೊ ಒಳ್ಳೆಯ ಗಂಡ, ಭೀಮನಂಥ ಗಂಡ ಸಿಗಲಿ ಅಂತ ಹೇಳ್ಬಿಟ್ಟು ಮದುವೆಗಿಂಚ ಭೀಮನ ಅಮಾವಾಸ್ಯೆನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಮದುವೆ ಆದಮೇಲೆ ಹೆಣ್ಮಕ್ಳು ನನ್ನ ಗಂಡನಿಗೆ ಆಯುಷು ಆರೋಗ್ಯ ಎಲ್ಲನೂ ಕೂಡ ವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಸೊ ಮದುವೆ ಆದಮೇಲೆ ಹೆಂಡ್ತಿದಿರು ಈ ಹಬ್ಬನ ಆಚರಣೆ ಮಾಡ್ತಾರೆ. ಸೊ ಮೊದಲಿಂದನೂ ಕೂಡ ಈ ಭೀಮನ ಅಮಾವಾಸ್ಯೆನ ಸೆಲೆಬ್ರೇಟ್ ಮಾಡ್ಕೊತ ಬರ್ತಿದ್ದಾರೆ. ಸೊ ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಹೇಳಿದರೆ, ಸೊ ಒಂದು ಕಡೆ ಹೇಳೋದು ಅಂದರೆ ಇದು ಭೀಮನ ಹುಟ್ಟಿದ ದಿನ ಅಂತಲೂ ಹೇಳ್ಬೋದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಭೀಮನಂತ ಈಗ ಪಾಂಡವರಲ್ಲಿ ತುಂಬ ಧೈರ್ಯಶಾಲಿ ಶಕ್ತಿಶಾಲಿ ಇರೋದು ಭೀಮ ಮಾತ್ರ. ಅದಕ್ಕೆ ಭೀಮನಂಥ ಬಲ ಸಿಗಲಿ, ಹಾಗೆ ಭೀಮನ ಆಯುಷು ಆರೋಗ್ಯ ಎಲ್ಲನೂ ಕೂಡ ನನ್ನ ಗಂಡನಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ಈ ಭೀಮನ ಅಮಾವಾಸ್ಯೆದ ಆಚರಣೆ ಮಾಡ್ತಾರೆ. ಹಾಗೆ ಈ ಭೀಮನ ಅಮಾವಾಸ್ಯೆನ ಆಷಾಢದ ಅಮಾವಾಸ್ಯೆ ಎಂದು, ಕೊನೆಯ ಅಮಾವಾಸ್ಯೆ ಎಂದು ಆಚರಣೆ ಮಾಡುತ್ತೆ. ಅದಾದಮೇಲೆ ಇದಕ್ಕೆ ಮೊದಲಿಗೆ ಹೇಗೆ ಮಾಡೋದು ಅಂತ ಹೇಳಿದ್ರೆ, ಒಂದು ತಟ್ಟೆಗೆ ಗಂಡನ ಪಾದನ ಇಟ್ಟು ಅದನ್ನು ಒಳ್ಳೆ ನೀರಿಂದ ಪಾದನ ತೊಳಿಬೇಕಾಗುತ್ತೆ. ಅದಾದಮೇಲೆ ಅರಿಶಿನ ಕುಂಕುಮನ ಹಚ್ಚಿ ಹೂವು ಇಟ್ಟು ಆಮೇಲೆ ಆರತಿನ ಮಾಡಿ ಊದ್ಕಡ್ಡಿನ ಬೆಳಗಿದಾದಮೇಲೆ ಗಂಡನಿಂದ ಆಶೀರ್ವಾದನ ತಗೋಬೇಕಾಗುತ್ತೆ. ಆಶೀರ್ವಾದ ತೊಗೊಂಡಿದ್ದಾದಮೇಲೆ ಗಂಡನ ಪಾದಕ್ಕೆ ಅರಿಶಿನ ಕುಂಕುಮ ಹಚ್ಚಿರ್ತೀವಲ್ಲ, ಸೊ ಅದನ್ನು ಕೂಡ ನಾವು ಕೂಡ ಇಟ್ಕೊಂಡು ತಾಳಿಗೂ ಕೂಡ ಇಟ್ಕೋಬೇಕಾಗುತ್ತೆ. ಆಮೇಲಿಂದ ಗಂಡ ನಿನ್ನ ಆಯುಷ್ಯ ವೃದ್ಧಿಯಾಗಲಿ, ಹಾಗೆ ನಿನ್ನ ಸುಮಂಗಲಿಯತನ ದೀರ್ಘವಾಗಿರಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಸೊ ಅದಾದಮೇಲೆ ಹಬ್ಬದ ದಿನ ಸ್ವೀಟ್ ಮಾಡಬೇಕಲ್ವ, ಅದಕ್ಕೆ ನಾನಿವತ್ತು ಶಾವಿಗೆ ಪಾಯಸನ ಮಾಡಿದ್ದೆ. ಸೊ ಅದನ್ನು ತಿನ್ನಿಸಿದಾದಮೇಲೆ ನಮ್ಮ ಭೀಮನ ಅಮಾವಾಸ್ಯೆ ಮುಗಿಯುತ್ತೆ. ಸೊ ಯೂಶ್ವಲಿ ಎಲ್ಲರೂ ಭೀಮನ ಅಮಾವಾಸ್ಯೆಯಲ್ಲಿ ಉಪವಾಸನ ಮಾಡ್ತಾರೆ. ಸೊ ನಾನು ಅಷ್ಟಾಗಿ ಉಪವಾಸ ಏನು ಮಾಡೋಕ್ಕೆ ಹೋಗೋದಿಲ್ಲ. ಸೊ ಬೇರೆಯವರು ಉಪವಾಸ ವ್ರತ ಇಟ್ಕೊಂಡು ಎಲ್ಲನೂ ಕೂಡ ಪೂಜೆನ ಮಾಡ್ಕೊತಿರ್ತಾರೆ. ಸೊ ಇದನ್ನೆಲ್ಲ ಮುಗಿಸಿದಾದ್ಮೇಲೆ ಸೊ ನಾವು ಕೂಡ ಹೊರಗಡೆ ಹೋಗೋದಿತ್ತು. ಹೇಳಬೇಕು ಅಂತ ಹೇಳಿದರೆ, ಶ್ರಾವಣ ಮಾಸದಲ್ಲಿ ಮೊದಲನೇ ಶುಕ್ರವಾರ ನಾವು ಅಪ್ಪನ ಕಡೆಯ ಮನೆ ದೇವ್ರಿಗೆ ಹೋಗ್ತೀವಿ. ಸೊ ಅದಕ್ಕೆ ಇದು ಭೀಮನ ಅಮಾವಾಸ್ಯೆ ದಿನವೇ ಬಂದಿತ್ತು. ಸೊ ಮಾರನೇ ದಿನ ಶ್ರಾವಣ ಮಾಸದ ಹಬ್ಬ ಇತ್ತು, ಅದಕ್ಕೇ ಅವತ್ತೇ ಹೊರಟಿದ್ವಿ ಗುರುವಾರನೇ. ಅದಕ್ಕೆ ಊರಿಗೆ ಹೋಗೋಣ ಅಂಥೇಳಿ ಊರಿಗೆ ಹೊರಟಿದ್ವಿ. ಅದು ಆವಾಗ ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ಎಲ್ಲನೂ ಕೂಡ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಸೊ ಎಲ್ಲರೂ ಕೂಡ ಅಮ್ಮ, ನಾನು, ನನ್ನ ಹಸ್ಬೆಂಡು, ಶ್ರೀನಿಕಾ, ಕುಂಜಲ್ ಮತ್ತು ನನ್ನ ತಮ್ಮ ಎಲ್ಲರೂ ಕೂಡ ಊರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಟಿದ್ವಿ. ಈ ಸಲ ಏನೂ ಕೂಡ ಕಾರಾಗಲಿ ಬಸ್ಸಾಗಲಿ ಏನೂ ಮಾಡಿರಲಿಲ್ಲ. ಗೌರ್ಮೆಂಟ್ ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ಯೋಚನೆ ಮಾಡಿದ್ವಿ. ಸೊ ಅದಾದಮೇಲೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೂ ಕೂಡ ಬಂದ್ವಿ. ಸೊ ಇಲ್ಲಿಂದ ನಾವು ಹೋಗ್ತಿರೋದು ಆಂಧ್ರ ಪ್ರದೇಶ್ ಕಡೆಗೆ, ಹಿಂದೂಪುರದ ಹತ್ರ ಪೆನಕೊಂಡ ಅಂತ ಹೇಳಿ. ಸೊ ತುಮಕೂರಿಂದ ಅಲ್ಲಿಗೆ ಮಿನಿಮಮ್ ಒಂದು 4 ಅವರ್ಸ್ ಜರ್ನಿ ಆಗುತ್ತೆ. ಸೊ ಅದಕ್ಕೇ ನಾವು ಸ್ವಲ್ಪ ಬೆಳಗ್ಗೆ ಬೇಗನೆ ಬಿಟ್ವಿ. ಸೊ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ 7:30ಗೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದು, ಬಟ್ ಮಕ್ಕಳಿರೋ ಕಾರಣ ಆಗಲೇ ಇಲ್ಲ ಹೊರಡೋಕ್ಕೆ. ಸೊ 9, 9:30ಗೆ ನಾವು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಸೊ ಅದಾದಮೇಲೆ ಬಸ್ಸು ಕೂಡ ಬಂತು. ಸೊ 9, 9:30ಗೆಲ್ಲ ಬಸ್ ಬಂದಿತ್ತು. ಸೊ ಮೊದಲನೇ ಬಸ್ಸು ತುಂಬಾ ರಶ್ ಇತ್ತು ಅಂತ ಹೇಳಿ ಅದಕ್ಕೆ ಹೋಗಿರಲಿಲ್ಲ. ಸೊ ಅದಾದಮೇಲೆ ಎರಡನೇ ಬಸ್ಸಿಗೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಬಸ್ಸು ಕೂಡ ಬಂತು. ಸೊ ಅಲ್ಲಿಗೆ ರೂಟ್ಗೆ ಅಷ್ಟಾಗಿ ಏನು ಬಸ್ಸಸ್ ಏನು ಪ್ರಾಬ್ಲಮ್ ಇಲ್ಲ. ಪಾವಗಡ ಕಡೆ ಯಾವೆಲ್ಲ ಬಸ್ಸಸ್ ರೂಟ್ ಹೋಗುತ್ತೋ ಅದೆಲ್ಲನೂ ಕೂಡ ಮಡಕಶಿರಾಗೆ ಹೋಗುತ್ತೆ. ಸೊ ಅಲ್ಲಿಂದ ಈಸಿಯಾಗಿ ಪೆನ್ಕೊಂಡೆಗೆ ಹೋಗ್ಬೋದು. ಸೊ ಅದಕ್ಕೇ ಬಸ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಫೈನಲಿ ಬಸ್ಸು ಕೂಡ ಬಂತು. 9:30 ಅನಿಸುತ್ತೆ ನಾವು ಬಸ್ ಹತ್ತಿದ್ಮೇಲೆ. 9:30 ಅಷ್ಟು ಹತ್ತಿದ ಮೇಲೆ ನಾವು 1:30, 2 ಓ ಕ್ಲಾಕಿಗೆಲ್ಲ ಪೆನ್ಗೊಂಡೆಗೆ ಹೋದ್ವಿ. ಸೊ ತುಂಬ ಈಸಿ ಜರ್ನಿನೂ ಕೂಡ ಆಗಿತ್ತು.
ಬಸ್ಸಲ್ಲಂತೂ ನಮ್ಮ ಕುಂಜಲ್ನ ಹಿಡಿಯೋದೇ ದೊಡ್ಡ ಸಾಹಸ. ಅವಳಂತೂ ಎಷ್ಟು ಕಿರಿಕಿರಿ ಮಾಡ್ತಾಳೆ ಅಂತಂದರೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ ಇರ್ತಾಳೆ. ಸೊ ಅವಳನ್ನ ಸಂಭಾಳಿಸೋಷ್ಟು ಸಾಕಾಗೋಯಿತು. ಅಷ್ಟರಲ್ಲಿ ನಾವು ಕೂಡ ಮಡಕಶಿರಾಗೆ ಬಂದು ಮತ್ತು ಬಸ್ ಚೇಂಜ್ ಮಾಡಿದ್ವಿ ಪೆನ್ಕೊಂಡೆಗೆ ಹೋಗೋಕ್ಕೆ. ಅಷ್ಟರಲ್ಲಿ ಅವಳು ಕೂಡ ಮಲ್ಕೊಂಡ್ಬಿಟ್ಟಿದ್ಲು. ಅವಳಿಗೆ ಏನಂತ ಹೇಳಿದ್ರೆ ಸ್ವಲ್ಪ ತಣ್ಣಗಿರೋ ಗಾಳಿ ಬೀಸ್ತು ಅಂದರೆ ಮುಗೀತು, ಫುಲ್ ಕುಂಭಕರ್ಣಕ್ಕಿಂತ ಅವ್ರ ಅಪ್ಪನೇ ಅಂತಲೇ ಹೇಳ್ಬೋದು ನಿದ್ದೆ ಮಾಡೋದ್ರಲ್ಲಿ. ಸೊ ಅಷ್ಟರಲ್ಲಿ ನಾವು ಮಲ್ಕೊಂಡು ಒಂದು 1.5 ಅವರ್ ಆಗಿತ್ತು. ಸೊ ಅಷ್ಟು ಎದ್ದೇಳೋಷ್ಟಕ್ಕೆ ಪೆನ್ಕೊಂಡೆ ಕೂಡ ಬಂದಿತ್ತು. ಸೊ ಅಲ್ಲೂ ಕೂಡ ಆಟೋನ ತೊಗೊಂಡ್ವಿ. ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಳಿದ್ಮೇಲೆ ಸೊ ಆಟೋನೂ ಕೂಡ ಸಿಕ್ತು. ಅಲ್ಲಿಂದ ನಾವು ಸೀದಾ ಹೋಗಿದ್ದೀನಿ ನಮ್ಮ ಜೈನ್ ಟೆಂಪಲ್ಗೆ. ಸೊ ಅಲ್ಲಿಂದ ಒಂದು 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಅಷ್ಟೇ ಇರೋದು. ಸೊ ತುಂಬ ದೂರ ಏನಿಲ್ಲ, ಸ್ವಲ್ಪ ನಿಯರೇ ಇದೆ. ಸೊ ಅವ್ರು ಚಾರ್ಜ್ ಮಾಡಿದ್ದು ನಮಗೆ 50 ರುಪೀಸ್. ಸೊ ತುಂಬಾ ಸುಲಭನೇ ಆಯಿತು ಹೋಗಿದ್ದು, ದಾರಿ ಕೂಡ ಅಷ್ಟಾಗಿ ಏನು ತೊಂದರೆ ಕೂಡ ಆಗಲಿಲ್ಲ. ನಾವು ಕೂಡ ನಾವೊಂದು ಆಟೋ ಮಾಡಿದ್ವಿ, ಮತ್ತು ಲಗೇಜಿಗೆ ಇನ್ನೊಂದು ಆಟೋ ಮಾಡಿ ಎರಡೂ ಕೂಡ ಹೋದ್ವಿ. ಸೊ ಇಲ್ಲಿ ಪೆನಕೊಂಡೆಯಲ್ಲಿ ನಮಗೆ ಗೊತ್ತಿರೋಂಗೆ ಹೇಳಬೇಕು ಅಂತ ಹೇಳಿದೆ, ಶ್ರೀ ಕೃಷ್ಣದೇವರಾಯ ಅವರು ಇಲ್ಲೂ ಕೂಡ ಅರಮನೆನ ಕಟ್ಟಿ ಆಳ್ವಿಕೆ ಮಾಡಿದರು ಅಂತೇಳ್ಬಿಟ್ಟು ಇತಿಹಾಸದಲ್ಲಿದೆ. ಸೊ ಅಲ್ಲಿಗೂ ಕೂಡ ಹೋಗಿದ್ವಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಕಂಪ್ಲೀಟಾಗಿ. ಅವರ ಪ್ಯಾಲೇಸ್ ಕಡೆಯೂ ಹೋಗಿದ್ವಿ, ಹಾಗೆ ಅವರ ಮಂತ್ರಿ ತಿಮ್ಮರಸುನ ಜೈಲ್ಗೆ ಹಾಕಿದ ಜಾಗನೂ ಕೂಡ ಇಲ್ಲಿ ಈ ವಿಡಿಯೋದಲ್ಲಿ ಮೆನ್ಷನ್ ಇದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಕಂಪ್ಲೀಟಾಗಿ ನೋಡಿದ್ರಿ ಅಂದರೆ ಎಲ್ಲನೂ ಕೂಡ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅಷ್ಟಲ್ಲೇ ನಮ್ಮ ದೇವಸ್ಥಾನವೂ ಬಂತು. ಸೊ ಇಲ್ಲೇ ನಾವು ವರ್ಷಕ್ಕೊಂದ್ಸರಿ ಶ್ರಾವಣ ಮಾಸದಲ್ಲಿ ಬಂದು ಪೂಜೆನ ಮಾಡಿಸೋದು. ಅಂದರೆ ನಮ್ಮಪ್ಪನ ಕಡೆ ಫ್ಯಾಮಿಲಿ, ಶಾನ್ಭೋಗ್ ಫ್ಯಾಮಿಲಿ ಇದೆಯಲ್ಲ, ಸೊ ಅದು ಎಲ್ಲನೂ ಕೂಡ ಎಲ್ಲರೂ ಕೂಡ ತಪ್ಪದೆ ಈ ಶ್ರಾವಣ ಮಾಸದ ಮೊದಲನೇ ಶುಕ್ರವಾರದಂದು ಇಲ್ಲಿಗೆ ಬಂದು ಪೂಜೆನ ಮಾಡಿಸೇ ಮಾಡಿಸ್ತೀವಿ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಬಳೆ ಮತ್ತು ಸ್ವಲ್ಪ ಸೋಬ್ಲಗಿ ಐಟಮ್ ತರೋದಿತ್ತು. ಸೊ ಅದಕ್ಕೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಟಿದ್ವಿ. ಅಲ್ಲಿ ಏನಂತಂದರೆ ತುಂಬ ಅಂದರೆ ತುಂಬ ಕೋತಿಗಳ ಚೇಷ್ಟೆ ಜಾಸ್ತಿನೇ. ಎಷ್ಟು ಅಂತ ಹೇಳಿ ಹೇಳಲೇಬಾರ್ದು, ಒಂದೇನು 150-200 ಕೋತಿ ಇದ್ದಾವೇನೋ. ಕೈಯಲ್ಲಿ ಏನಿದ್ರೂ ಕೂಡ ಸುಮ್ಮನೆ ಇರೋದಿಲ್ಲ, ಏನಾರ ಒಂದು ಮಾಡಿ ಕಿತ್ಕೊಳಕ್ಕೆ ಬರ್ತಿರ್ತವೆ. ಸೊ ಅದಕ್ಕೇ ನಾವು ಕೂಡ ಹೋಗಿ ಬಳೆ ಮತ್ತು ಸ್ವಲ್ಪ ಸೋಬ್ಲಕ್ಕಿ ಐಟಮ್ಸ್ ಬೇಕಿತ್ತು. ಸೊ ಅದನ್ನೆಲ್ಲನೂ ಕೂಡ ತೊಗೊಂಡು ಬರೋಣ ಅಂತ ಹೋಗ್ತಿದ್ವಿ. ಅಷ್ಟರಲ್ಲಿ ನನ್ನ ತಮ್ಮನೂ ಕೂಡ ಸಿಕ್ತ. ಅಲ್ಲಿಗೆ ಐಟಮ್ಸ್ ಸ್ವಲ್ಪ ಅವನಿಗೆ ಊಟ ತಿಂಡಿಗೆ ಮತ್ತು ತರಕಾರಿ ಎಲ್ಲ ತರೋದಿತ್ತು. ಅವನು ಕೂಡ ಅಲ್ಲಿಗೆ ಮಾರ್ಕೆಟ್ಗೆ ಹೋಗ್ತಿದ್ದ. ಅದಾದಮೇಲೆ ಇಲ್ಲಿ ರಾಜರು ಏನಾನ ಯುದ್ಧಕ್ಕೆ ಹೋಗೋ ಟೈಮಲ್ಲಿ ಇಲ್ಲಿ ಬಂದು ಪೂಜೆನ ಮಾಡಿಸಿ ಹೋಗೋ ಪ್ರಸಿದ್ಧಿ ಇದೆ. ಸೊ ಆಂಜನೇಯ ಸ್ವಾಮಿನ ಇಲ್ಲಿಗೆ ಅದಕ್ಕೆ ಪ್ರತಿಷ್ಠಾಪನೆ ಮಾಡಿರೋದು. ಸೊ ಯಾರ ಕೆಟ್ಟ ದೃಷ್ಟಿನೂ ಈ ನಮ್ಮ ರಾಜ್ಯಕ್ಕೆ ಬೀಳಬಾರ್ದು ಅಂತ ಹೇಳಿ. ಸೊ ಅದಾದಮೇಲೆ ಇದೆಲ್ಲನೂ ಕೂಡ ಮಾರ್ನಿಂಗ್ ತೆಗೆದಿರೋ ಕ್ಲಿಪ್ಪಿಂಗ್ಸು. ಸೊ ಅಲ್ಲಿಗೆ ಅದಾದಮೇಲೆ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕೆ ಆಗಲಿಲ್ಲ, ನನ್ನ ಮಗಳು ತುಂಬ ಕಿರಿಕಿರಿ ಮಾಡ್ತಿದ್ಲು ಅಂತೇಳಿ. ಸೊ ವಾಪಸ್ ಬಂದುಬಿಟ್ವಿ ನಾವು. ಅದಾದಮೇಲೆ ಮಾರ್ನಿಂಗ್ ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ಸೊ ಇಲ್ಲಿ 108 ಕಳಸಗಳನ್ನ ಸ್ಥಾಪನೆ ಮಾಡಿ ಅದಾದಮೇಲೆ ಅದನ್ನು ಅಭಿಷೇಕ ಮಾಡಿದ ಮೇಲೆ ನಾವು ನಮ್ಮ ಪೂಜೆನ ಸ್ಟಾರ್ಟ್ ಮಾಡ್ತೀವಿ. ಅದಾದಮೇಲೆ ಕುಂಜಲ್ಗೂ ಕೂಡ ಪುಂಜನ ಇಡಬೇಕಿತ್ತು. ಅವಳಿಗೂ ಕೂಡ ಇವಾಗಲೇ ಹೇಳ್ಕೊಡ್ತಾ ಇದ್ವಿ ಹೇಗೆ ಪುಂಜ ಇಡೋದು ಅಂತೇಳಿ. ಸೊ ಮಕ್ಕಳಿಗೆ ಇವಾಗಲಿಂದ ಕಲಿಸಿದ್ರೇ ಮುಂದಕ್ಕೆ ದೊಡ್ಡವರಾದಮೇಲೆ ಎಲ್ಲನೂ ಕೂಡ ಕಲಿತಾರೆ ಅಂತೇಳಿ. ಸೊ ಅವಳಿಗೂ ಕೂಡ ಹೇಳ್ಕೊಡ್ತಿದ್ವಿ ಹೇಗೆ ಇಡೋದು ಅಂತ. ಅವಳು ಕೂಡ ತುಂಬ ಚೆನ್ನಾಗಿ ಕಲಿತಾಳೆ. ಸೊ ಹೇಳಿದ ಕೂಡಲೇ ಎಲ್ಲನೂ ಕಲ್ತ್ಕೊತಾಳೆ. ಹಾಗೆಯೇ
ಕುಂಜಲ್.
ಮತ್ತು ಈ ದೇವಸ್ಥಾನ ಅಲ್ಲದೆ ಇಲ್ಲಿ ಪಾರ್ಶ್ವನಾಥ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ದಾನೆ. ಮತ್ತು ಇದಲ್ದಲೆ ಇನ್ನೊಂದು ಕೂಡ ದೇವಸ್ಥಾನ ಇದೆ ಅಲ್ಲೇ ಪೆನಕೊಂಡದಲ್ಲಿ ಅಜಿತನಾಥ ಸ್ವಾಮಿಯವರ ದೇವಸ್ಥಾನ. ಸೊ ಅಲ್ಲಿಗೂ ಕೂಡ ಹೋಗಿದ್ವಿ. ಮೊದಲಿಗೆ ಅಲ್ಲಿ ಪೂಜೆ ಮಾಡಿದ್ಮೇಲೆ ಸೊ ಇಲ್ಲಿ ಪೂಜೆ ಮಾಡೋದು. ಸೊ ಅದಕ್ಕೇ ಅಲ್ಲೂ ಕೂಡ ಹೋಗೋಣ ಅಂತೇಳಿ ಹೋಗ್ತಾಯಿದ್ವಿ. ಸೊ ಇದೆಲ್ಲನೂ ಬಿಲ್ಡಿಂಗ್ನ ಕಾಣ್ತಿದೆಯಲ್ಲ, ಇದೆಲ್ಲನೂ ಕೂಡ ಆ ಟೈಮಲ್ಲೇ ರಾಜರು ಕಟ್ಟಿರೋ ಮನೆಗಳಿವೆಲ್ಲನೂ. ಸೊ ಇವಾಗ ಎಲ್ಲನೂ ಬೇರೆ ಬೇರೆಯವರು ಅಕ್ವೈರ್ ಮಾಡ್ಕೊಬಿಟ್ಟಿದ್ದಾರೆ. ಸೊ ಇದು ನೋಡಬೇಕು ಅಂತ ಹೇಳಿದ್ರೆ ಇದು ಜೈನ್ ಟೆಂಪಲ್, ಅಂದರೆ ಹಿಂದೂಗಳ ದೇವಸ್ಥಾನ, ಬಟ್ ಅದರಲ್ಲಿ ಮುಸ್ಲಿಮ್ಸ್ನ ಹೋಗಿದ್ದಾರೆ. ಸೊ ಆನ್ the way ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು ಹಸುದು. ನಮ್ಮ ಕುಂಜಲ್ಗಂತೂ ಹಸು ಕಂಡ್ರೆ ತುಂಬ ಅಂದರೆ ತುಂಬ ಪ್ರಾಣ. ಅದಕ್ಕೇ ಅವಳು ಕೂಡ ತೆಗಿ ತೆಗಿ ಅಂತ ಇದ್ಲು. ಸೊ ಅದಕ್ಕೆ ತೊಗೊಂಡಿರೋ ಕ್ಲಿಪ್ಪಿಂಗ್ಸ್ ಇದು. ಅದಾದಮೇಲೆ ನಾವಿಲ್ಲಿ ಬಂದಿದ್ದು ಅಜಿತನಾಥ ಸ್ವಾಮಿ ಟೆಂಪಲ್ಗೆ. ಸೊ ಇಲ್ಲಿ ಎಲ್ಲನೂ ಕೂಡ ನೋಡ್ಕೊಂಡಿದ್ದಾದಮೇಲೆ ಕುಂಜಲ್ನು ಕೂಡ ಸ್ವಲ್ಪ ಫೋಟೋಸ್ ತೊಗೊಳೋಣ, ವೀಡಿಯೋಸ್ ಮಾಡ್ಕೊಳೋಣ ಅಂತೇಳಿ ಮಾಡ್ಕೊತಾ ಇದ್ವಿ. ಕುಂಜಲ್ ಇದ್ರಂತೂ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಹೆಂಗೆ ಅಂತಲೇ ಗೊತ್ತಾಗೋದಿಲ್ಲ. ಟೈಮ್ ಅಂತೂ ಹಿಂಗೆ ಓಡ್ತಾ ಇರುತ್ತೆ ಅಂತ ಹೇಳಿದ್ರೆ. ಸೊ ಇವಾಗ ಆಟ ಆಡೋಕೆ ಕೂತ್ವಿ ಅಂತ ಹೇಳಿದ್ರೆ 1 ಅವರ್ 2 ಅವರ್ ಅಷ್ಟರಲ್ಲೇ ಎಷ್ಟು ಟೈಮ್ ಹೋಗಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಹಂಗೆ ಟೈಮ್ ಓಡೋಗಿರುತ್ತೆ. ಸೊ ಅದಾದಮೇಲೆ ಅಲ್ಲೂ ಕೂಡ ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ತಗೊಂಡ್ವಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಗಿಡ ಒಂಚೂರು ಏನೋ ಸ್ಪೆಷಲಾಗಿ ಕಾಣಿಸ್ತು. ಸೊ ಅದ್ರದ್ದು ಕೂಡ ಗಿಡದ್ದು ಕೂಡ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ನಾ, ಎಷ್ಟು ತುಂಬ ಚೆನ್ನಾಗಿ ಬಂತು ಅಂತ ಹೇಳಿ. ಸೊ ಅದಾದಮೇಲೆ ಅವಳು ಮತ್ತು ಅವ್ರ ಅಪ್ಪನೂ ಕೂಡ ಆಟ ಆಡ್ತಾಯಿದ್ರು. ಅವಳನ್ನ ಅಲ್ಲಿ ಮೇಲೆ ನಿಲ್ಲಿಸಿದ್ರು, ಬಾ ಬಾ ಅಂತ ಹೇಳ್ತಿದ್ರು. ಅವಳು ಹೆದ್ರುಕೊತ ಇದ್ಲು, ಬರಲ್ಲ ಅಂತೇಳಿ. ಅದಕ್ಕೆ ಕ್ಯಾಚ್ ಕ್ಯಾಚ್ ಅಂತ ಹೇಳ್ತಾಯಿದ್ಲು. ಅವಳು ಕೂಡ ಆಟ ಆಡ್ತಾಯಿದ್ಲು. ಅವರಪ್ಪ ಇಲ್ಲ ಬಾ ಇಲ್ಲ ಬಾ ಅಂತಲೇ ಹೇಳ್ತಾಯಿದ್ರು. ಸೊ ಈ ಟೆಂಪಲು ಕೂಡ ಅವಾಗ ರಾಜರ ಕಾಲದಲ್ಲೇ ಕಟ್ಟಿರೋದು ಇದನ್ನು ಕೂಡ. ಸೊ ಅವಾಗ ಕೂಡ ಈಗ ನಾವು ಯೋಚನೆ ಮಾಡಬೇಕೇನಂತ ಹೇಳಿದ್ರೆ, ಸೊ ಅವಾಗಿನ ಕಾಲದಲ್ಲಿ ಏನೂ ಕೂಡ ಟೆಕ್ನಾಲಜಿ ಇರಲಿಲ್ಲ, ಯಾವುದು ಕೂಡ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ. ಸೊ ಅವಾಗಿನ ಕಾಲದಾಗ ಎಷ್ಟು ಚೆನ್ನ ಚೆನ್ನಾಗಿ ದೇವಸ್ಥಾನಗಳನ್ನ ಕಟ್ಸಿರ್ತಾರೆ. ಬಟ್ ಇವಾಗ ಎಲ್ಲನೂ ಕೂಡ ಇದೆ.
ಟೆಕ್ನಾಲಜಿ ಆಗಿರ್ಬೋದು, ಇಲ್ಲ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಇಲ್ಲ ಪ್ರತಿಯೊಂದು ಕೂಡ ಎಲ್ಲನೂ ಕೂಡ ಆಟೋಮೆಟಿಕ್ ಇದೆ. ಬಟ್ ಅಂದರೂ ಕೂಡ ಆ ಕಾಲದಲ್ಲಿ ಯಾವ ರೀತಿ ದೇವಸ್ಥಾನ ಆಗಲಿ, ಅರಮನೆ ಆಗಲಿ, ಪ್ರತಿಯೊಂದು ಕೂಡ ಕಟ್ತಾಯಿದ್ರು. ಬಟ್ ಅದೇ ರೀತಿ ಇವಾಗ ಅಷ್ಟು ಚೆನ್ನಾಗಿ ಕಾಣೋ ಹಾಗೆ ದೇವಸ್ಥಾನ ಕಟ್ಟಲಿಕ್ಕೆ ಆಗೋದಿಲ್ಲ. ಅವರು ಎಷ್ಟು ಚೆನ್ನಾಗಿ ಕಟ್ತಿದ್ರು ಅಂತೇಳಿ ಪ್ರತಿಯೊಂದು ಕೆತ್ತನೆಯಲ್ಲೂ ಕೂಡ ಒಂದೊಂದು ಮೀನಿಂಗ್ನ ಇಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗೂ ಕೂಡ ಇರ್ತಿತ್ತು. ನನಗಂತೂ ಹಿಸ್ಟಾರಿಕಲ್ ಪ್ಲೇಸಸ್ಗೆ ಹೋಗೋದು ಅಂದರೆ ತುಂಬಾ ಇಷ್ಟ. ನಿಮಗೆಲ್ಲ ಯಾರಿಗೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ಗೆ ಹೋಗೋದು ತುಂಬ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ನನಗೆ ಏನಂತ ಹೇಳಿದ್ರೆ, ಅವರು ಕಲ್ಲಲ್ಲಿ ಕೆತ್ತನೆ ಮಾಡೋದು ಯಾವ ರೀತಿ ಯೋಚನೆ ಮಾಡಿ ಕೆತ್ತನೆ ಮಾಡ್ತಿದ್ರು ಅನ್ನೋದೇ ನನಗೆ ಆ ತಲೆಯಲ್ಲಿ ಇನ್ನೂ ಉಳಿತಾನೇ ಇರುತ್ತೆ. ಟೆಂಪಲ್ಗೆ ಹೋಗಿ ಬಂದಿದ್ದಾದಮೇಲೆ ನಾವು ಆಮೇಲೆ ಬಂದಿದ್ದು ಇಲ್ಲಿ ತಿಮ್ಮರಸುನ ಜೈಲಿಗೆ ಹಾಕಿದ ಜಾಗ. ಕೃಷ್ಣದೇವರಾಯರಿಗೆ ಅವರ ಜೊತೆಯಲ್ಲಿದ್ದವರೆಲ್ಲ ಮೋಸ ಮಾಡಿ, ತಿಮ್ಮರಸು ನಿಮಗೆ ಮೋಸ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ತಪ್ಪು ಅಭಿಪ್ರಾಯ ಬಂದಾಗ ಕೃಷ್ಣದೇವರಾಯ ಸೊ ತಿಮ್ಮರಸುನ ಬಂಧನೆ ಮಾಡಿ ಈ ಜೈಲಲ್ಲಿ ತೊಗೊಂಬಂದು ಇಟ್ಟಿದ್ರಂತೆ. ಸೊ ತುಂಬ ವರ್ಷಗಳು ಇಲ್ಲೇ ಇದ್ದರು ಅವರು. ಸೊ ಅವರು ತಪ್ಪಿನ ಅರಿವಾದ ಮೇಲೇ ಅವ್ರನ್ನ ಬಿಡುಗಡೆ ಮಾಡಿದ್ದು ಅಂತಲೇ ಹೇಳ್ತಾರೆ. ಸೊ ಅವಾಗಿನ ಕಾಲದಲ್ಲಿ ಇದನ್ನು ಕಟ್ಟಿದ್ರು. ಸೊ ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅವಾಗಿನ ಕಾಲದಾಗ ಸಿಮೆಂಟ್ ಇರಲಿಲ್ಲ, ಕಲ್ಲಿರಲಿಲ್ಲ, ಅದು ಹೆಂಗೆ ಕಟ್ಟಿದ್ರು ಅಂತಲೇ ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ಎಲ್ಲನೂ ಎಲ್ಲೂ ಕೂಡ ಇಷ್ಟು ವರ್ಷ ಆಗಿದೆ. ಸೊ ಇದನ್ನು ಕಟ್ಟಿದಾಗ ಮೇ ಬಿ 1518 ಏನೋ ಆಗಿತ್ತು ಅನಿಸುತ್ತೆ ಮೇ ಬಿ ನನಗನ್ಸಿದ ಮಟ್ಟಿಗೆ. ಸೊ ಆವಾಗ ಕಟ್ಟಿರೋದು ಇವಾಗೂ ಕೂಡ ತುಂಬ ಚೆನ್ನಾಗಿದೆ, ಸ್ವಲ್ಪನೂ ಕೂಡ ಹಾಳಾಗಿಲ್ಲ, ಎಷ್ಟು ಚೆನ್ನಾಗಿದೆ. ಸೊ ಅದನ್ನೆಲ್ಲನೂ ನೋಡ್ಕೊಂಡಿದ್ದಾದಮೇಲೆ ನಾವು ಬಂದು ಕೃಷ್ಣದೇವರಾಯ ಅವರ ಪ್ಯಾಲೇಸ್ಗೆ. ಸೊ ಇದನ್ನು ಕಟ್ಟಿದ್ದು 1575ರಲ್ಲಿ. ಸೊ ಅವಾಗಿಂದು ಕೂಡ ಸೊ ಇವಾಗಲೂ ಕೂಡ ಈ ಪ್ಯಾಲೇಸ್ ಹಿಂಗೆ ಇದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಇಲ್ಲಿ ಮೇಂಟೆನೆನ್ಸ್ ಇಲ್ದಲೇ ಕಾರಣ ತುಂಬ ಹಾಳಾಗ್ತಿದೆ. ಸೊ ಇವು ಗೌರ್ಮೆಂಟ್ ಏನಾನ ಅಥಾರಿಟಿಗೆ ತೊಗೊಂಡು ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಸೊ ಅವ್ರದ್ದು ಇಲ್ಲಿ ಮೊದಲಿಗೆ ಹೋಗ್ತಿದ್ದಂಗೆ ಅವ್ರದ್ದು ಫೋಟೋ ಕೂಡ ಹಾಕಿದ್ದಾರೆ ಕೃಷ್ಣದೇವರಾಯಂದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಮೊದಲಿಗೆ ಹಾಕಿದಾರರು palace of Shri Krishnadevaraya. So Vijayanagara emperor ಯಾವಾಗ ಕಟ್ಟಿಸಿದ್ದು ಅಂತೇಳಿ 1575ಲ್ಲಿ ಇದನ್ನು ಕಟ್ಟಿಸಿರೋದು. ಸೊ ಪ್ಯಾಲೇಸ್ ಕೂಡ ತುಂಬ ಚೆನ್ನಾಗಿದೆ. ಅವಾಗಿನ ಕಾಲದಾಗೇ ಅವರು ಏನೆಲ್ಲ ಯೋಚನೆ ಮಾಡಿ ಕಟ್ಟಿಸಿದ್ದಾರೆ. ಸೊ ಹೀಗೆ ಕಟ್ಟಿಸ್ಬೇಕು, ಇಷ್ಟೇ ರೂಮ್ಸ್ ಇರಬೇಕು, ಇಷ್ಟೇ ಎಲ್ಲ ಇರಬೇಕು ಅಂತ ಹೇಳಿ. ಸೊ ನಮಗೆ ಇವಾಗ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಎಷ್ಟು ಕೂಡ ಪ್ಲ್ಯಾನ್ ಹಾಕಿದ್ರು ಕೂಡ ಈ ರೀತಿ ನಮಗೆ ಇವಾಗ ಕಟ್ಸೋಕ್ಕಾಗೋದಿಲ್ಲ. ಅವಾಗಿನ ಕಾಲದಾಗಲೇ ಕೃಷ್ಣದೇವರಾಯ ಅವರು ಈ ಪ್ಯಾಲೇಸ್ನ ಹಿಂಗೆ ಇರಬೇಕು ಅಂತ ಹೇಳಿ ಕಟ್ಟಿಸಿದ್ದಾರೆ.
ನಡಿ.
ಅಯ್ಯಪ್ಪ, ಮೆಟ್ಲು ನೋಡಿ ಹೆಂಗ್ ಮಾಡ್ಸಾರ ಅವರು.
ಹೈಟ್ ಜಾಸ್ತಿ ಇದಾವ. ಕೃಷ್ಣ ದೇವರಾಯ ಒಡೆಯರ್.
ಹ್ಮ್.
ಯಾವ್ದಿಲ್ಲ ಸೇಲ ತಿಪ್ಪತಿ.
ರಾಜಾದಿ ರಾಜ, ರಾಜ ಮಾರ್ತಾಂಡ, ಬಹುಪರಾಕ್. ಇಲ್ಲಿಂದ ಇದು ಕಾಣಿಸುತ್ತಂತೆ.
ಏನು?
ತಿಮ್ಮರಸನ್ ಸಾಯಿಸಿರೋದು. ಇಲ್ಲೂ ಎಲ್ಲ ಗನ್ನಿಕೊಂತಿದ್ರು ಅನ್ಸುತ್ತೆ. ಬಾ ಬಾಮ್ಮ.
ಥರ್ಡ್ ಫ್ಲೋರ್, ಸೆಕೆಂಡ್ ಫ್ಲೋರ್ಗೆ ಹೋಗಿ ಬರೋಣ ಬಾ.
ನಾವು ಅಲ್ಲಿಂದ ಬಂದಿದ್ದೀವಿ ಈಗ.
ಸೆಕೆಂಡು.
ಅಲ್ಲಿಂದೇನೆ ಐತೆ ಬಾ ವಿಷಯ.
ಸೆಕೆಂಡಲ್ಲಿ ಏನಿದೆ? ಸೆಕೆಂಡ್ ಇಲ್ಲ ಇದರಲ್ಲಿ, ಸೆಕೆಂಡ್ ಫ್ಲೋರಲ್ಲಿ.
ಐತೆ.
ಒಂದೇ ಫ್ಲೋರ್ ಅದು.
ನಾವು ಇಲ್ಲೆಲ್ಲ ಓಡಲಿಲ್ಲ, ಗ್ರೌಂಡ್ ಫ್ಲೋರ್ ನೋಡ್ಲೇ ಇಲ್ಲ ನಾವು.
ಹೋಗೋಣ ಬಾ ಈಗ.
ಬಾ, ಗ್ರೌಂಡ್ ಫ್ಲೋರ್ ಒಳಗಡೆ ಒಬ್ಬರು.
ಗ್ರೌಂಡ್ ಫ್ಲೋರಿಗೆ ಬಿಡಲ್ಲ, ನಡಿ. ಲಾಕ್ ಆಗಿದೆ ಅದು.
ಏನು ಲಾಕ್ ಇದೆ? ಲಾಕ್ ಓಪನ್ ಮಾಡ್ತಾನೆ ಕೇಳೋಣ.
ಸುರಂಗ ಮಾರ್ಗ ಕ್ಲೋಸ್ ಮಾಡಿದಾರಂತ ಇವಾಗ. ಅಂದರೆ ಇಲ್ಲಿತ್ತು ಮೊದಲು, ಇಲ್ಲಿಂದ ಸುರಂಗ ಮಾರ್ಗ ಸ್ಟಾರ್ಟ್ ಆಗಿ ಬೆಟ್ಟದ ಮೇಲ್ಗಡೆ ಹೋಗ್ತಿದ್ರು. ರಾಜ ಹಿಂಗೆ ಹೋಗ್ತಿದ್ದ.
ಏ, ಏನು ತಗೋಡ ಇದು.
ಪ್ಯಾಲೇಸಿನ ಹೆಸರನ್ನ ಕೃಷ್ಣದೇವರಾಯ ಅವರು ಗಗನ್ ಮಹಲ್ ಅಂತ ಹೇಳಿ ಇಟ್ಟಿದ್ದರು. ಸೊ ಇದು ತುಂಬಾ ತುಂಬ ಚೆನ್ನಾಗೂ ಕೂಡ ಇದೆ. ಸೊ ಮೇಂಟೈನ್ ಮಾಡೋದು ತುಂಬ ಚೆನ್ನಾಗಿದೆ. ಸೊ ಎಲ್ಲನೂ ಕೂಡ ಆದಮೇಲೆ ಸೊ ನಾವು ಕೂಡ ನಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವರಿಗೆ ಮಡ್ಲಕ್ಕಿನ ಹಾಕಬೇಕಿತ್ತು. ಸೊ ಅದಕ್ಕೇನೆ ಸೊ ಎಲ್ಲನೂ ಕೂಡ ನೋಡ್ಕೊಂಡು ಇನ್ನೂ ತುಂಬ ಪ್ಲೇಸಸ್ ಇದೆ ಪೆನುಗೊಂಡೆಯಲ್ಲಿ. ಸೊ ಈ ಸರಿ ಹೋಗಲಿಕ್ಕೆ ಆಗಲಿಲ್ಲ, ಹೋದ ಸಲ ಅಂತೂ ಹೋಗಿದ್ವಿ, ಬಟ್ ಈ ಸರಿ ಟೈಮ್ ಆಗಿತ್ತು, ಕುಂಜಲ್ ಕೂಡ ಎದೊಳ್ತಾಳೆ ಅಂತ ಹೇಳ್ಬಿಟ್ಟು ಬೇಗನೆ ಬಂದುಬಿಟ್ವಿ ನಾವು. ಸೊ ಇಲ್ಲೂ ಕೂಡ ಇನ್ನೊಂದು ಕೂಡ ಇದೆ. ಸೊ ಅತ್ತೆ ಸೊಸೆ ಸಮಾಧಿ ಅಂತ ಹೇಳಿ. ಸೊ ಅದು ಮುಸ್ಲಿಮರದ್ದು ಅತ್ತೆ ಸೊಸೆ ಸಮಾಧಿ ಅಂತ ಹೇಳಿದರೆ, ಸೊ ಅತ್ತೆ ಮತ್ತು ಸೊಸೆ ಇಬ್ಬರೂ ಕೂಡ ಒಟ್ಟಿಗೆ ಸತ್ತಿದ್ರಂತೆ. ಸೊ ಅದಕ್ಕೆ ಒಂದೇ ಕಡೆ ಅವರ ಇಬ್ಬರನ್ನೂ ಕೂಡ ಸಮಾಧಿ ಮಾಡಿದ್ದಾರೆ. ಆದರೆ ಸೊಸೆ ಅತ್ತೆಗಿಂತ ನಾನು ಕೆಳಗಡೆ ಇರಬೇಕು ಅಂತೇಳಿ ಸಮಾಧಿನೇ ಕೂಡ ಕೆಳಗೆ ಜರುಗಿರೋ ಸಮಾಧಿ ಕೂಡ ಇದೆ. ಸೊ ಅದು ಕೂಡ ತುಂಬ ಚೆನ್ನಾಗೂ ಇದೆ. ಸೊ ನಂಬಿಕೆ ಅಷ್ಟೇ ಎಲ್ಲನೂ ಕೂಡ. ಅದಾದಮೇಲೆ ಸಕ್ಕರೆ ಮರ ಕೂಡ ಇದೆ. ಸೊ ಅಲ್ಲಿ ಪ್ರತಿ ರಂಜಾನ್ಗೆ ಸೊ ಅಲ್ಲಿ ಅದರಿಂದ ಸಕ್ಕರೆ ಬರುತ್ತೆ. ಸೊ ಮೊದಲಿಗೆ ತುಂಬ ಜಾಸ್ತಿ ಬರ್ತಿತ್ತು, ಬಟ್ ಇವಾಗ ಅಷ್ಟಾಗಿ ಬರೋದಿಲ್ಲ ಅಂತೆ. ಸೊ ರಂಜಾನ್ಗೆ ಸ್ವಲ್ಪ ದೇವರಿಗೆ ಎಷ್ಟೆಲ್ಲ ಬೇಕೆಲ್ಲ ಸೊ ಅಷ್ಟು ಸಕ್ಕರೆ ಬರುತ್ತೆ ಅನ್ನೋ ನಂಬಿಕೆ ಇದೆ. ಸೊ ನಾನು ಕೂಡ ಇದುವರೆಗೂ ನೋಡಿಲ್ಲ, ಅಂದರೆ ಮರ ನೋಡಿದ್ದೀನಿ, ಸಕ್ಕರೆ ಬರೋದನ್ನು ಯಾವತ್ತೂ ನೋಡಿಲ್ಲ. ಸೊ ಅದಕ್ಕೇನೆ ಸೊ ಅದು ಈ ಸಲ ಹೋಗೋಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಏನನ್ನ ಹೋದರೆ ಅಂತ ಹೇಳಿದರೆ ಸೊ ಅದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಈಗ ಇಲ್ಲೇ ಇದೀನಿ, ಒಂದು ನಿಮಿಷ.
ನರಸಿಂಹರಾಜ ಪುರದೊಳು ಬಸ್ತಿ ಮಠವಿರುವ ಬಸದಿಗಳ ಸಾಲೊಳು ನರಸಿಂಹರಾಜ ಪುರದೊಳು ಬಸ್ತಿ ಮಠವಿರುವ.
ನಾವು ಕೂಡ ದೇವರಿಗೆ ಮಡ್ಲಕ್ಕಿನ ಹಾಕಿದ್ದಾಯಿತು. ಹಾಗೆ ಪೂಜೆನೂ ಕೂಡ ತುಂಬ ಚೆನ್ನಾಗಿ ಆಯಿತು. ಅದಾದಮೇಲೆ ಊಟ ಕೂಡ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡಿದ್ದಾದಮೇಲೆ ಸೊ ನಾವು ಕೂಡ ವಾಪಸ್ ರಿಟರ್ನ್ ತುಮಕೂರಿಗೆ ಬರೋ ಟೈಮ್ ಆಗಿತ್ತು. ನಾವು ಕೂಡ ತುಮಕೂರಿಗೆ ವಾಪಸ್ ಬಂದ್ವಿ. ಇದಾಗಿತ್ತು ಗುರುವಾರ ಮತ್ತು ಶುಕ್ರವಾರದ ಕಂಪ್ಲೀಟ್ ವ್ಲಾಗ್. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching. ಯಾರೆಲ್ಲ ನನ್ನ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಪ್ಲೀಟಾಗಿ ನೋಡಿ. Thanks for watching.